Welcome to our channel. Please subscribe my channel.
ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು ಶಬ್ದ ಮಾಲಿನ್ಯ ಕುರಿತು ಪ್ರಬಂಧವನ್ನು ತಿಳಿಯೋಣ ಮಕ್ಕಳೇ. ಪೀಠಿಕೆ: ಪರಿಸರವು ಕೇವಲ ಗಾಳಿ, ನೀರು ಮತ್ತು ಮಣ್ಣಿನಿಂದ ಮಾತ್ರವಲ್ಲ, ಸದ್ದು ಗದ್ದಲವಿಲ್ಲದ ಶಾಂತಿಯುತ ವಾತಾವರಣದಿಂದಲೂ ಕೂಡಿರಬೇಕು. ಮನುಷ್ಯನ ಅಥವಾ ಯಂತ್ರಗಳ ಚಟುವಟಿಕೆಗಳಿಂದ ಉಂಟಾಗುವ ಅತಿಯಾದ ಮತ್ತು ಅಸಹನೀಯ ಸದ್ದನ್ನು ಶಬ್ದ ಮಾಲಿನ್ಯ ಎನ್ನಲಾಗುತ್ತದೆ. ವಿವರಣೆ: ಶಬ್ದ ಮಾಲಿನ್ಯಕ್ಕೆ ಪ್ರಮುಖ ಕಾರಣಗಳು. ಶಬ್ದ ಮಾಲಿನ್ಯವು ಪ್ರಮುಖವಾಗಿ ಈ ಕೆಳಗಿನ ಮೂಲಗಳಿಂದ ಉಂಟಾಗುತ್ತದೆ. ಮೊದಲನೇ ಕಾರಣ, ಸಾರಿಗೆ ವಾಹನಗಳು. ರಸ್ತೆಯಲ್ಲಿ ಚಲಿಸುವ ಕಾರು, ಬಸ್, ಲಾರಿಗಳ ಎಂಜಿನ್ ಸದ್ದು ಮತ್ತು ಅತಿಯಾದ ಹಾರ್ನ್ ಬಳಕೆ. ನಂತರ ಕೈಗಾರಿಕೆಗಳು. ಕಾರ್ಖಾನೆಗಳಲ್ಲಿ ದೊಡ್ಡ ದೊಡ್ಡ ಯಂತ್ರಗಳು ಕೆಲಸ ಮಾಡುವಾಗ ಉಂಟಾಗುವ ಭೀಕರ ಶಬ್ದ. ನಂತರ ಹಬ್ಬ ಮತ್ತು ಸಮಾರಂಭಗಳು. ಮದುವೆ, ಹಬ್ಬ ಹರಿದಿನಗಳಲ್ಲಿ ಬಳಸುವ ಅತಿಯಾದ ಧ್ವನಿವರ್ಧಕಗಳು ಮತ್ತು ಪಟಾಕಿಗಳ ಸದ್ದು. ವಿಮಾನ ಮತ್ತು ರೈಲುಗಳು. ವಿಮಾನ ನಿಲ್ದಾಣ ಮತ್ತು ರೈಲ್ವೆ ಹಳಿಗಳ ಹತ್ತಿರವಿರುವ ಪ್ರದೇಶಗಳಲ್ಲಿ ಶಬ್ದದ ತೀವ್ರತೆ ಹೆಚ್ಚಾಗಿರುತ್ತದೆ. ಶಬ್ದ ಮಾಲಿನ್ಯದಿಂದ ಆಗುವ ದುಷ್ಪರಿಣಾಮಗಳು: ಶ್ರವಣ ದೋಷ. ದೀರ್ಘಕಾಲ ಅತಿಯಾದ ಶಬ್ದಕ್ಕೆ ಒಡ್ಡಿಕೊಳ್ಳುವುದರಿಂದ ಕಿವುಡುತನ ಉಂಟಾಗಬಹುದು. ನಂತರ ಮಾನಸಿಕ ಒತ್ತಡ. ಅತಿಯಾದ ಸದ್ದು ಮನುಷ್ಯನಲ್ಲಿ ಸಿಟ್ಟು, ಕಿರಿಕಿರಿ, ಏಕಾಗ್ರತೆಯ ಕೊರತೆ ಮತ್ತು ಮಾನಸಿಕ ಒತ್ತಡವನ್ನು ಹೆಚ್ಚಿಸುತ್ತದೆ. ನಂತರ ಆರೋಗ್ಯ ಸಮಸ್ಯೆಗಳು. ರಕ್ತದೊತ್ತಡ ಹೆಚ್ಚಳ, ನಿದ್ರಾಹೀನತೆ ಮತ್ತು ಹೃದಯಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ಕಾಡಬಹುದು. ಪ್ರಾಣಿ ಪಕ್ಷಿಗಳ ಮೇಲೆ ಪರಿಣಾಮ. ಪ್ರಾಣಿಗಳು ಮತ್ತು ಪಕ್ಷಿಗಳು ತಮ್ಮ ದಾರಿ ತಿಳಿಯದೆ ಅಥವಾ ಭಯಗೊಂಡು ತಮ್ಮ ಆವಾಸ ಸ್ಥಾನಗಳನ್ನು ಬಿಟ್ಟು ವಲಸೆ ಹೋಗುತ್ತವೆ. ಶಬ್ದ ಮಾಲಿನ್ಯವನ್ನು ತಡೆಗಟ್ಟುವ ಕ್ರಮಗಳು. ಶಬ್ದ ಮಾಲಿನ್ಯವನ್ನು ನಿಯಂತ್ರಿಸುವುದು ನಮ್ಮೆಲ್ಲರ ಜವಾಬ್ದಾರಿ. ಅಗತ್ಯವಿಲ್ಲದಿದ್ದಾಗ ವಾಹನಗಳ ಹಾರ್ನ್ ಮಾಡುವುದನ್ನು ನಿಲ್ಲಿಸಬೇಕು. ಧ್ವನಿವರ್ಧಕಗಳ ಬಳಕೆಗೆ ಸರ್ಕಾರ ವಿಧಿಸಿರುವ ಸಮಯ ಮತ್ತು ಶಬ್ದದ ಮಿತಿಯನ್ನು ಪಾಲಿಸಬೇಕು. ಕಾರ್ಖಾನೆಗಳನ್ನು ಜನವಸತಿ ಪ್ರದೇಶದಿಂದ ದೂರ ಸ್ಥಾಪಿಸಬೇಕು. ಶಬ್ದವನ್ನು ಹೀರಿಕೊಳ್ಳುವ ಗುಣವಿರುವ ಮರಗಳನ್ನು ರಸ್ತೆ ಬದಿಯಲ್ಲಿ ಮತ್ತು ಮನೆಗಳ ಸುತ್ತ ಬೆಳೆಸಬೇಕು. ಶಾಲಾ ಕಾಲೇಜು ಮತ್ತು ಆಸ್ಪತ್ರೆಗಳ ಸುತ್ತಮುತ್ತ ನಿಶ್ಶಬ್ದ ವಲಯ ನಿಯಮಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸಬೇಕು. ಉಪಸಂಹಾರ: ಆರೋಗ್ಯವಂತ ಸಮಾಜಕ್ಕೆ ಪ್ರಶಾಂತವಾದ ವಾತಾವರಣ ಅತ್ಯಗತ್ಯ. ವಿಜ್ಞಾನ ಮತ್ತು ತಂತ್ರಜ್ಞಾನ ಬೆಳೆದಂತೆ ನಾವು ಶಬ್ದದ ಅಬ್ಬರವನ್ನು ಕಡಿಮೆ ಮಾಡುವತ್ತ ಗಮನ ಹರಿಸಬೇಕು. ಪ್ರಕೃತಿಯ ಮೌನವನ್ನು ಗೌರವಿಸಿದಾಗ ಮಾತ್ರ ಮನುಷ್ಯ ನೆಮ್ಮದಿಯಿಂದ ಬದುಕಲು ಸಾಧ್ಯ.
ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.